ಎಲ್ಲರಿಗೂ ನಮಸ್ಕಾರ.
ಎಲ್ಲರಿಗೂ ನಮಸ್ಕಾರ. ಮೈಸೂರು ಕಮ್ಯುನಿಟಿ ಟಿವಿ ಹನ್ನೊಂದನೇ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತು ಕಿಚನ್ ಡಾಕ್ಟರ್ ಬಂದು ಭಾಗ್ಯ ಅಜ್ಜಿ. ಭಾಗ್ಯ ಅಜ್ಜಿಗೆ ಗಿಡಗಳಂದ್ರೆ ತುಂಬಾ ಇಷ್ಟ, ಅದನ್ನ ಬೆಳ್ಸಕ್ಕೂ ಇಷ್ಟ. ಇವತ್ತು ಅವರು ಛಾಯಾಮಾನಸ ಸೊಪ್ಪಿಂದ ಪಲ್ಯಗಳು ಹೇಗ್ ಮಾಡೋದು ಅಂತ ಹೇಳ್ಕೊಡ್ತಾರೆ.
ಇದು ಛಾಯಾಮಾನಸ ಸೊಪ್ಪು. ಸಾಮಾನ್ಯವಾಗಿ ಯಾರಿಗೂ ಗೊತ್ತಿರಲ್ಲ ಇದು ಛಾಯಾಮಾನಸ ಸೊಪ್ಪು ಅಂತೇಳಿ. ಇದರಲ್ಲಿ ನಾನು ಇವತ್ತು ಕಿಚನ್ ಡಾಕ್ಟರಲ್ಲಿ ಇದ್ರ ಪಲ್ಯ ಮಾಡಕ್ಕೆ ಹೋಗ್ತಾ ಇದ್ದೀನಿ. ಅದಕ್ಕೆ ಬೇಕಾದಂಥ ಇಂಗ್ರೀಡಿಯೆಂಟ್ಸ್ ಇಲ್ಲಿದೆ. ಅದಕ್ಕೆ ಮೆಣಸೆಹಣ್ಣು, ಒಣಮೆಣಸೆಹಣ್ಣು, ಮತ್ತು ಬೆಳ್ಳುಳ್ಳಿ, ಶುಂಠಿ, ತೆಂಗಿನಕಾಯಿ ತುರಿ, ಜೀರಿಗೆ, ಮತ್ತು ಈರುಳ್ಳಿ, ಎಣ್ಣೆ ಒಗ್ಗರಣೆಗೆ, ಮತ್ತು ಈ ಛಾಯಾಮಾನಸ ಸೊಪ್ಪನ್ನು ಕಟ್ ಮಾಡಿ ಹದವಾಗೆ ಇಟ್ಕೊಂಡಿದ್ದೀವಿ. ಈ ಮೆಣಸಿನ್ಕಾಯಿ ಬಂದು ಬೇಕಂದ್ರೆ ಹಾಕ್ಬೋದು, ಇಲ್ಲ ಅಂತ ಹೇಳಿದ್ರೆ ಬೇಡ. ಯಾಕೆ ಅಂತ ಹೇಳಿದ್ರೆ ಈ ಮೆಣಸಿನ್ಕಾಯಿ ಕೆಲವರಿಗೆ ಮೆಣಸಿನ್ಕಾಯಿ ಹಾಕೋದ್ರಿಂದ ಗ್ಯಾಸ್ಟ್ರಿಕ್ ಬರುತ್ತೆ, ಎದೆ ಉರಿ ಬರುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ನಾನಿವತ್ತು ಒಣಮೆಣಸೆ ಹಣ್ಣನ್ನ ಉಪಯೋಗಿಸ್ತಾ ಇದ್ದೀನಿ, ಮೆಣಸಿನ್ಕಾಯಿ ಉಪಯೋಗಿಸ್ತಾ ಇಲ್ಲ. ಈ ಛಾಯಾಮಾನಸ ಸೊಪ್ಪನ್ನ ಕಟ್ ಮಾಡಿ ಸಣ್ಣದಾಗೆ ಕಟ್ ಮಾಡಿ ಇಟ್ಕೊಂಡಿದ್ದೀವಿ. ಮತ್ತೆ ಉಪ್ಪು, ಮತ್ತೆ ಅರಿಶಿಣ, ಮತ್ತೆ ಇಂಗು. ಇಂಗು ಬೇಕಾದ್ರೆ ಹಾಕ್ಬೋದು, ಇಲ್ಲ ಅಂತ ಹೇಳಿದ್ರಿಲ್ಲ. ಹಿಂಗ ಹಾಕಿದ್ರೆ ಜೀರ್ಣ ಆಗತ್ತೆ ಅಂತ ಹೇಳಿ ಹೇಳ್ತಾರೆ, ಅದಕ್ಕೋಸ್ಕರ ಹಿಂಗ್ ಹಾಕ್ತೀವಿ. ಮತ್ತೆ ಕಡಲೆ ಕಡಲೆಕಾಯಿ ಪುಡಿ ಪುಡಿನ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಇದನ್ನು ಅಷ್ಟೇ, ಬೇಕು ಅಂದ್ರೆ ಹಾಕ್ಬೋದು, ಇಲ್ಲ ಅಂದ್ರೆ ಇಲ್ಲ ಅಂತ ಹೇಳಿದ್ರೆ ಇಲ್ಲ, ನಮಗೆ ಬೇಕಂದ್ರೆ ಹಾಕ್ಬೋದು. ಇಷ್ಟು ಇಂಗ್ರೀಡಿಯೆಂಟ್ಸ್ ಸೇರಿಸಿ ನಾನಿವತ್ತು ಛಾಯಾಮಾನಸ ಸೊಪ್ಪಿನ ಪಲ್ಯನ ಮಾಡಕ್ ಹೋಗ್ತಾ ಇದ್ದೀನಿ.
ಮತ್ತೆ ಈ ಛಾಯಾಮಾನಸ ಸೊಪ್ಪೊಂದು ಹೆಲ್ತ್ ಬೆನಿಫಿಟ್ಸ್ ಏನು?
ಛಾಯಾಮಾನಸ ಸೊಪ್ಪಿಂದ ಇದು ಶುಗರ್ ಇರೋರ್ಗೆ ಒಳ್ಳೇದಂತೆ, ಮತ್ತೆ ಆರ್ಥರೈಟಿಸ್ಗೆ, ಮತ್ತೆ ವೆರಿಕೋಸ್ ವೈನ್ಸ್ ಇರೋರು ತಿನ್ಬೋದಂತೆ, ಮತ್ತೆ ತುಂಬಾ ಬೆನಿಫಿಟ್ಸ್ ಇದೆ ಅಂತ ಹೇಳ್ತಾರೆ. ನಾನು ತಿಂದಿದ್ದೀನಿ. ನನಗೆ ಮೊನ್ನೆ ಗಂಟ್ಲು ಹಿಡ್ಕೊಂಡ್ಬಿಟ್ಟಿತ್ತು. ಹಿಡ್ಕೊಂಡ್ಬಿಟ್ಟಿದ್ದಾಗ ಈ ಛಾಯಾಮಾನಸ ಸೊಪ್ಪು ನುಂಗಿದ್ರೆ ಎಂಜಲು ಹೋಗ್ತಾನೆ ಇರ್ಲಿಲ್ಲ, ಅಷ್ಟೊಂದು ನೋವಾಗ್ತಾ ಇತ್ತು. ಛಾಯಾಮಾನಸ ಸೊಪ್ಪಿನ ಪಲ್ಯ ಮಾಡ್ಕೊಂಡು ತಿಂದೆ. ಮತ್ತೆ ಒಂದಲ್ಗನ್ ಸೊಪ್ಪು, ಜೀರಿಗೆ, ಮತ್ತೆ ಪುದೀನ, ಶುಂಠಿ, ಅರಿಶಿನ ಇದೆಲ್ಲ ಸೇರಿಸಿ, ಮೆಣಸು ಇದನ್ನೆಲ್ಲ ಸೇರಿಸಿ ಕಷಾಯ ಮಾಡ್ಕೊಂಡು ಕುಡಿದೆ ನನ್ನ ಗಂಟ್ಲು ನೋವು ಮಾಯ ಆಗೋಯ್ತು. ನಾನು ಮನೆಯಲ್ಲೇನೆ ಈ ರೀತಿ ಏನಾದ್ರೂ ಮಾಡ್ಕೊಂಡು ಉಪಯೋಗಿಸ್ತೀನಿ, ಡಾಕ್ಟರ್ ಹತ್ರ ಜಾಸ್ತಿ ಹೋಗಲ್ಲ ನಾನು. ಸ್ವಲ್ಪ ಬೆಚ್ಚಗೆ ಹುರ್ಕೊಳ್ಬೇಕು, ಯಾಕೆಂದ್ರೆ ಅದು ಒಂದ್ ಸ್ವಲ್ಪ ಗರಿ ಗರಿ ಆಗ್ಲಿ ಅನ್ನೋ ದೃಷ್ಟಿಯಿಂದ ಅಷ್ಟೇ. ಸ್ವಲ್ಪ ಬೆಚ್ಚಗೆ ಹುರ್ಕೊಂಡು ಈಗ ಬೆಚ್ಚಗೆ ಮಾಡ್ಕೊಂಡಿರೋಂಥ ಮೆಣಸೆ ಹಣ್ಣನ್ನ ಮಿಕ್ಸಿಗೆ ಹಾಕಿ ಫಸ್ಟು ನಂತರ ಇದನ್ನ ಪೌಡ್ರ್ ಮಾಡಿಕೊಂಡು, ಮೆಣಸೆ ಹಣ್ಣನ್ನ ಒಣ ಮೆಣಸೆ ಹಣ್ಣು ಪೌಡ್ರ್ ಮಾಡಿಕೊಂಡು, ನಂತರ ಜೀರಿಗೆ ಒಂದು ಸ್ಪೂನ್ ಟೀ ಸ್ಪೂನಷ್ಟು ಜೀರಿಗೆ ಹಾಕ್ಕೊಂಡು, ನಂತರ ಒಂದು ಸ್ವಲ್ಪ ಹಸಿ ಶುಂಠಿ, ಆನಂತರ ಸ್ವಲ್ಪ ಬೆಳ್ಳುಳ್ಳಿ, ಸ್ವಲ್ಪ ಬೆಳ್ಳುಳ್ಳಿ ಇಷ್ಟು ಹಾಕ್ಕೊಂಡು, ಆಮೇಲೆ ಸ್ವಲ್ಪ ಅರಿಶಿನ.
ಅರಿಶಿನ ಇಷ್ಟು ಹಾಕ್ಕೊಂಡು ಮತ್ತೆ ರುಬ್ಕೊಳ್ಳೋದು. ಇವಾಗ ನಾವು ಹಾಕಿದಂಥ ಮಿಶ್ರಣ ಬೆಳ್ಳುಳ್ಳಿ, ಶುಂಠಿ, ಜೀರಿಗೆ ಇವೆಲ್ಲ ಈ ರೀತಿ ನುಣ್ಣಗಾಗಿದೆ. ಇಷ್ಟು ಸಾಕು. ಈಗ ಒಂದು ಎರಡು ಟೇಬಲ್ ಸ್ಪೂನು, ಎರಡು ಮೂರು ಟೇಬಲ್ ಸ್ಪೂನ್ ಎಣ್ಣೆ ಹಾಕಿ ಅದು ಕಾಯ್ದ ನಂತರ ಸೊಪ್ಪು ಕಟ್ ಮಾಡ್ಕೊಂಡಿರ್ತೀವಲ್ಲ ಛಾಯಾ ಮಾನಸ ಸೊಪ್ಪನ್ನ, ಅದು ಕಾಯ್ದ ನಂತರ ಛಾಯಾ ಮಾನಸ ಸೊಪ್ಪನ್ನ ಸಣ್ಣ ಉರಿನಲ್ಲಿ ಬೇಯಿಸ್ಕೊಳ್ಬೇಕು. ಸ್ವಲ್ಪ ಬೇಗ ಬೇಯುತ್ತೆ ಅಂತೇಳಿ ಸ್ವಲ್ಪ ಸಾಲ್ಟ್ ಹಾಕೊಳ್ಳೋದು. ಸಾಲ್ಟ್ ಹಾಕೊಂಡು ಚೆನ್ನಾಗಿ ಬಾಡಿಸ್ಕೊಳ್ಳೋದು. ಅದು ಸಣ್ಣ ಉರಿನಲ್ಲೇ ಬಾಡಿಸ್ಕೊಳ್ಬೇಕು. ದೊಡ್ಡ ಉರಿ ಆದರೆ ಸೀದೋಗುತ್ತೆ, ತಡ ಹಿಡಿದ್ಬಿಡುತ್ತೆ. ನಾನು ಯಾವುದೇ ಪಲ್ಯ ಮಾಡಿದ್ರೂ ನೀರನ್ನ ಜಾಸ್ತಿ ಹಾಕಲ್ಲ. ನೀರು ಹಾಕಿದರೆ ಅದ್ರ ಟೇಸ್ಟೇ ಬೇರೆ ಹೊರಟೋಗುತ್ತೆ. ನೀರು ಹಾಕ್ದಲ್ಲೇ ಬಾಡಿಸ್ಕೊಳ್ತೀನಿ. ಈಗ ಎಲ್ಲ ಚೆನ್ನಾಗಿ ಒಂದು ಮಿಕ್ಸ್ ಮಾಡಿದ್ಮೇಲೆ ಸಣ್ಣ ಊರಿನಲ್ಲಿ ಮುಚ್ಚ ಮುಚ್ಚಿಡ್ತೀವಿ ಮುಚ್ಚಿಡ್ತೀನಿ. ಹಾಗೆ ಸಣ್ಣ ಉರಿನಲ್ಲೇ ಬೇಯುತ್ತೆ. ರುಬ್ಬಿಟ್ಟಿರೋ ಮಿಶ್ರಣನ ಇವಾಗ ಸೇರಿಸಿ. ಹ್ಞೂ ಇನ್ನೊಂದು ಸ್ವಲ್ಪ ಹಾಕಪ್ಪ, ಸಾಕು, ಇಷ್ಟು ಸಾಕು. ಖಾರ ಜಾಸ್ತಿ ಆದರೆ ಇದಾಗತ್ತೆ. ಎರಡು ಸ್ಪೂನ್ ಎಣ್ಣೆ ಹಾಕೊಳ್ಳೋದು ಸಾಕು, ಜಾಸ್ತಿ ಬೇಡ ಎಣ್ಣೆ. ಆ ನಂತರ ಸ್ವಲ್ಪ ಹಿಂಗು, ಆ ನಂತರ ಸ್ವಲ್ಪ ಜೀರಿಗೆ, ಸ್ವಲ್ಪ ಜೀರಿಗೆ. ನಂತರ ಒಗ್ಗರಣೆಗೆ ಮೆಣಸೆಹಣ್ಣು, ಎರಡು ಮೆಣಸೆಹಣ್ಣು. ನಂತರ ಇದು ಆನ್ ಮಾಡು.
ಅದಕ್ಕೆ ಅಷ್ಟೊಂದು ಬೇಡ. ಆಯ್ತಾ? ಹ್ಞೂ, ಸಿಡಿದಿದೆ. ಅದಕ್ಕೆ ಎಷ್ಟು ಬೇಕೋ ಅಷ್ಟು ಈರುಳ್ಳಿ ಸಾಕು, ಸಾಕಷ್ಟು. ಹಾಕು ಹಾಕು ಹಾಕು. ಒಗ್ಗರಣೆನ ಸೇರಿಸೋದು ನಂತರ. ಅದೆಲ್ಲ ಬೀಳುತ್ತಲ್ಲ. ಓಕೆ, ಒಗ್ಗರಣೆ ಇದೆಲ್ಲ ಸೇರಿಸಿದ್ಮೇಲೆ ನಂತರ ಇದು ಕಡಲೆ ಶೇಂಗಾ ಪುಡಿ, ಕಡಲೆಕಾಯಿ ಪುಡಿನ ಸೇರಿಸ್ಕೊಳ್ಳೋದು. ಕಡಲೆಕಾಯಿ ಬೀಜದ್ದು ಪುಡಿನ ಬೇಕಂದ್ರೆ ಸೇರಿಸ್ಕೊಳ್ಬೋದು. ಸೇರಿಸಿದ್ರೆ ಮಾತ್ರ ತುಂಬಾ ಟೇಸ್ಟ್ ಇರುತ್ತೆ. ಯಾವುದೇ ಸೊಪ್ಪುಗೂ ಈ ಶೇಂಗಾ ಪುಡಿ ಸೇರಿಸಿದ್ರೆ ತುಂಬಾ ಟೇಸ್ಟ್ ಇರುತ್ತೆ. ಆಮೇಲೆ ಕಾಯಿ ತುರಿ ಲಾಸ್ಟಲ್ಲಿ, ಕಾಯಿ ತುರಿ ಮತ್ತೆ ಈ ಶೇಂಗಾನ ಲಾಸ್ಟಲ್ಲಿ ಸೇರಿಸ್ಕೊಳ್ಬೇಕು. ಕಾಯಿ ತುರಿ ಜಾಸ್ತಿ ಬೇಡ, ಜಾಸ್ತಿ ಹಾಕೋರು ಹಾಕಿ, ಬೇಡ ಅಂದ್ರೆ ಬೇಡ, ಸ್ವಲ್ಪನೇ ಸಾಕು ಅಂದ್ರೆ ಸಾಕು. ಇದನ್ನೆಲ್ಲ ನೀಟಾಗಿ ಮಿಶ್ರಣ ಮಾಡಿಕೊಂಡು ಈಗ ಛಾಯಾ ಮಾನಸ ಸೊಪ್ಪಿನ ಪಲ್ಯ ರೆಡಿಯಾಗಿದೆ. ಇದನ್ನ ಚಪಾತಿಗೆ, ದೋಸೆಗೆ, ಮತ್ತೆ ಊಟ ಮಾಡುವಾಗ ಪಕ್ಕದಲ್ಲಿ ನಂಚ್ಕೊಳ್ಳಿಕ್ಕೆ ಈ ತರ ಬಳಸ್ಬೋದು. ತುಂಬಾ ಚೆನ್ನಾಗಿರುತ್ತೆ ಮತ್ತೆ ಆರೋಗ್ಯಕ್ಕೂ ತುಂಬಾ ಒಳ್ಳೇದು.
ನಮಸ್ತೆ, ನಾನು ಈ ಸೊಪ್ಪನ್ನು, ಛಾಯಾಮಾನಸ ಸೊಪ್ಪನ್ನು ಬೆಳೆದಿದ್ದೀನಿ. ಮತ್ತು ಸ್ವಲ್ಪ ಹೊರಗಡೆ ಜನಗಳಿಗೆ ಪರಿಚಯ ಆಗಲಿ ಅಂತೇಳಿ ಸೇಲು ಮಾಡಿದ್ದೀನಿ. ಇದು ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ಈಗ ಬೇರೆ ಸೊಪ್ಪುಗಳನ್ನೆಲ್ಲ ನಾವು ಬಿಡಿಸ್ತಾ ಕೂತ್ಕೊಂಡ್ರೆ ತುಂಬ ಟೈಮ್ ತಗೊಳುತ್ತೆ. ಇದೇನು ಆ ಥರ ಇಲ್ಲ, ತುಂಬ ದೊಡ್ಡ ದೊಡ್ಡದಾಗಿರುತ್ತೆ ಎಲೆ. ಇದು ನಮಗೆ ಸೊ ಬಿಡಿಸೋದಕ್ಕೂ ತುಂಬ ಈಸಿ. ಮತ್ತು ಪಲ್ಯ ಮಾಡಿದ್ರಂತೂ ಅದು ಟೇಸ್ಟೇ ಹೇಳೋಕ್ಕೆ ಅಸಾಧ್ಯ, ಅಷ್ಟು ಚೆನ್ನಾಗಿರುತ್ತೆ, ಆರೋಗ್ಯದಾಯಕವೂ ಇದೆ.
ಇಂಥ ಆರೋಗ್ಯವಾದ ತಿಂಡಿಗಳನ್ನ ನಾವು ಮಾಡ್ಕೊಂಡು ಆರೋಗ್ಯವಾಗಿರೋಣ. ನಮ್ಮೆಲ್ಲರ ನಡೆ
ಎರಡು ಸಾವಿರದ ನಲವತ್ತೇಳರ ಕಡೆ,
ಎರಡ್ ಸಾವಿರದ ನಲವತ್ತೇಳರ ಕಡೆ,
ನಮ್ಮೆಲ್ಲರ ನಡೆ
ಎರಡು ಸಾವಿರದ ನಲವತ್ತೇಳರ ಕಡೆ,
ಎರಡ್ ಸಾವಿರದ ನಲವತ್ತೇಳರ ಕಡೆ,
ನಮ್ಮೆಲ್ಲರ ನಡೆ.
ಎರಡು ಸಾವಿರದ ನಲವತ್ತೇಳರ ಕಡೆ.
ಎರಡ್ ಸಾವಿರದ ನಲವತ್ತೇಳರ ಕಡೆ.